ಪಕ್ಷದ ಸಿದ್ಧಾಂತ ಎಲ್ಲ ಕೂಡ ನನಗೆ ಅರಿವಿದೆ ಎನ್ನು ಮಾತನ್ನ ಅವ್ರಿಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂಸದೀಯ ವ್ಯವಸ್ಥೆಯಲ್ಲಿ ನಾನು ಅಸ ಮೇಲೆ ನನ್ನ ಆಚಾರಗಳ ವಿಚಾರಗಳನ್ನು ಒಂಬೈನೂರ ವಿದ್ಯಾರ್ಥಿ ಕಾಂಗ್ರೆಸ್ ವಿದ್ಯಾರ್ಥಿ ಸಂಘಟನೆ ನಿರ್ಮಿಸಿಕೊಂಡು ಕೆಲಸವನ್ನು ಮಾಡ್ತಾರೆ ಯಾರಿಂದ ಪಾಠ ಕೂಡ ಅವಶ್ಯಕ

ಅವರ ಬಲಿದಾನ ಅವರ ಆಡಳಿತ ಅವರ ಆಶೀರ್ವಾದ ಇವೆಲ್ಲ ಕೂಡ ಪಡ್ಕೊಂಡು ಅವರ ಮಾರ್ಗದರ್ಶನವನ್ನು ಪಡ್ಕೊಂಡು ರಾಜಕಾರಣವನ್ನು ಮಾಡ್ತಿದ್ದೇನೆ ಇವತ್ತು ನಾನು ಸಾಂದರ್ಭಿಕವಾಗಿ ನಾನು ಎಂ ಎ ಪೊಲಿಟಿಕಲ್ ಸೈನ್ಸ್ ಸ್ಟೂಡೆಂಟ್ ಯಾವಾಗ ಪೊಲಿಟಿಕಲ್ ಸೈನ್ಸ್ ಮಾಡಿದ್ರೆ ಎರಡು ಸಾವಿರದ ಎಂಟರಲ್ಲಿ ದೇವಿ ಮೂರು ವರ್ಷ ಬರ್ದು ನಾನು ಒಂದು ಗ್ರಾಜುಯೇಟ್ ಆಗ್ಬೇಕು ಅಂತ ಹೇಳಿ ಪೊಲಿಟಿಕಲ್ ಸೈನ್ಸ್ ನ ಆಯ್ಕೆ ಮಾಡಿ ನಾನು ರಾಜಕಾರಣಕ್ಕೆ ಬರಕಿನ ಮುಂಚೆ ವಿದ್ಯಾರ್ಥಿ ನಾಯಕರು ಇದ್ದಾಗ ಎಲ್ಲ ಪಾರ್ಟಿ ಬಗ್ಗೆ ಅಧ್ಯಯನ ಮಾಡಿ

ಮುಸ್ಲಿಂ ಲೀಗ್ ಯುದ್ಧ ಅವರ ಶಿಸ್ತು ಅವರ ಸಂಘಟನೆ ಅಲೈನ್ಸ್ ಪಾರ್ಟ್ನರ್ ಅಲಯನ್ಸ್ ಪಾರ್ಟ್ನರ್ ಒಬ್ಬೊಬ್ಬಳಿದು ಒಂದೊಂದು ವಿಚಾರಗಳು ಕೂಡ ಇರ್ತದೆ ಈಗ ಕೂಡ ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ಬಿಜೆಪಿ ಅಧಿಕಾರ ಬರಕಿನ ಮುಂಚಿತ ರಿಸರ್ವ್ ಬ್ಯಾಂಕ್ ಎದುರುಗಳೇ ಆರ್ ಎಸ್ ಎಸ್ ಒಂದು ದೊಡ್ಡ ಬಿಲ್ಡಿಂಗ್ ಇದೆ ಕೋಟ್ಯಾಂತರ ರೂಪಾಯಿ ವರ್ಷಕ್ಕೆ ಬಾಡಿಗೆ ಪಡೆ ಎಷ್ಟು ಶಾಲೆಗಳನ್ನ ಮಾಡಿದ್ದಾರೆ ಯಾವ ರೀತಿ ಭವ್ಯವಾದಂತಹ ಕಟ್ಟಡಗಳು ಬರ್ತಾ ಇದೆ ಇಡೀ ರಾಜ್ಯದಲ್ಲಿ ಎಷ್ಟು ಸಂಘಟನೆಗಳು ಬಂದಿದೆ ಇವೆಲ್ಲ ಕೂಡ ನಾನೊಬ್ಬ ಪೊಲಿಟಿಕಲ್ ಲೀಡರ್ ಆಗಿ ನನ್ನ ರಾಜಕೀಯದ ವಿರೋಧಿಗಳು ಅವರ ಸಂಘಟನೆಗೆ ಯಾವ ರೀತಿ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಎನ್ನುವುದು ತಿಳ್ಕೊಳ್ಬೇಕಾದ್ರೂ ಕೂಡ ನನ್ನ ಕರ್ತವ್ಯ ಈ ನಿಟ್ಟಿನಲ್ಲಿ ನಾನು ನಮ್ಮ ಕಾರ್ಯಕರ್ತರಿಗೆ ಪಾಠ ಆಡಬೇಕಾದ್ರೆ ಕಾಂಗ್ರೆಸ್ ಕಚೇರಿ ನಮ್ಮ ದೇವಸ್ಥಾನ ಅಂತ ಪಾಠ ಆಗ ಬಹಳ ದೊಡ್ಡ ಅನುಭವದಲ್ಲಿ ನಾನು ಮಾತಾಡುವಂತ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಿ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸ್ಥಾನಕ್ಕೆ ನೂರು ಕಾಂಗ್ರೆಸ್ ಭವನ ಕಟ್ಟಬೇಕು ಅಂತ ಹೇಳಿ ನಾನು ಪ್ರಾರಂಭ ಮಾಡಿಗಾಲಿ ಎಪ್ಪತ್ತು ಎಪ್ಪತ್ತೈದು ಜಾಗಗಳ ಸಿದ್ಧತೆ ಆಗಿದೆ ನನ್ನ ಕಮಿಟ್ಮೆಂಟ್ ಇದೆಯಲ್ಲ ಯಾರು ನನ್ನ ಕಮಿಟ್ಮೆಂಟ್ ನನ್ನ ಇತಿಹಾಸ ನನ್ನ ಇಂಟಿಗ್ರಿಟಿ ನನ್ನ ಲಾಯತಿ ಕ್ವಶನ್ ಮಾಡಿ ಅನುಮಾನ ಕೊಡ್ತಾ ಇದ್ದಾರೆ ಅಂತಂದ್ರೆ ಅವರಂತ ಮೂರ್ಖರು ಇರ್ತಾರೆ ಇವತ್ತು ಕರ್ನಾಟಕ ರಾಜ್ಯದ ಪೊಲಿಟಿಕಲ್ ಹಿಸ್ಟ್ರಿ ನಾನು ಮಾಡಿರೋ ಹೋರಾಟ ನನ್ನ ವಯಸ್ಸಿನ ಮಟ್ಟದಲ್ಲಿ ಹೇಳ್ತಾರೆ ಹಿರಿಯರ ಬಗ್ಗೆ ನನ್ನ ಮಾತಾಡ್ತಾರೆ ಮೈ ಏಜ್ ಗ್ರೂಪ್ ಆಫ್ ಮೈ ಸ್ಟೂಡೆಂಟ್ ಲೈಫ್ ಹತ್ರಕ್ಕೆ ಬರಲಿಕ್ಕೆ ಸಾಧ್ಯ ಇತ್ತು ಒಬ್ಬ ರಾಷ್ಟ್ರೀಯ ನಾಯಕ ಎಲ್ ಎಗಳನ್ನ ಹಿಂದೆ ಕೂಡ ನಾನು ನಮ್ಮ ವಿಲಾಸ ದೇಶಮುಖ ಎಂ ಎಲ್ ಎ ಸರ್ಕಾರ ಪತನ ಆಗುವಾಗ ನಮ್ಮ ರಾಷ್ಟ್ರ ನಾಯಕರ ಸಂದರ್ಭದಲ್ಲಿ ನೂರು ಜನಕ್ಕೂ ಹೆಚ್ಚು ಎಂಎಲ್ ಇಲ್ಲಿ ಕರ್ಕೊಂಡು ಕೂಡ ಕೂಡ ಇದೇ ತರ ಕುತಂತ್ರ ನಾನು ಯಾವ್ದೋ ದೀರ್ನ ಮಾಂಸ ಹಂಚ್ಕೊಂಡೆ ಅಂತ ಹೇಳಿ ಒಂದು ದೊಡ್ಡ ನ್ಯೂಸ್ ಮಾಡಿ ಯಾವಿಲ್ಲ ಜಿಂಕೆ ಮಾಂಸ ಹಾಗೂ ಪಾಪ ಇನ್ಕಮ್ ಟ್ಯಾಕ್ಸ್ ಎಲ್ಲ ರೀಡ್ ಆಯ್ತು ಅದಾದ್ಮೇಲೆ ಅಹಮದ್ ಪಟೇಲ್ ಎಲೆಕ್ಷನ್ ಸುಮಾರು ಎಪ್ಪತ್ತೇಳು ಜನ ನನ್ನ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಸುಮಾರು ನಾನೂರು ಕೇಸ್ ಅದನ್ನು ಹಾಕಿ ಇಡಿ ಸಿಬಿಐ ಇನ್ಕಮ್ ಟ್ಯಾಕ್ಸ್ ಏನೇನು ಕೇಸ್ ಬೇಕೋ ಎಲ್ಲ ಕೇಸ್ಗಳು ಕೂಡ ನಡೀತು ಇದು ಪ್ರೋಸೆಸ್ ಇಡಿ ಕೇಸ್ ಹಾಕಿದ್ರು ನನ್ನ ಅರೆಸ್ಟ್ ಮಾಡಿದ್ರು ಜೈಲಲ್ಲಿದ್ದೆ ಜೈಲಿಂದ ಹೊರ ಬಂದಿದ್ದೀನಿ ಇವತ್ತು ಬಹಳ ಜನ ಖುಷಿ ಪಟ್ಟರು ಬಹಳ ಜನ ಟೀಕೆ ಮಾಡಿದ್ರು ರಾಜಕಾರಣ ಡಿ ಕೆ ಶಿವಕುಮಾರ್ ಮುಗಿದೋಯ್ತು ಅಂತ ಹೇಳ್ತಾ ಇದ್ದ ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಸಾರ್ ಎಲ್ಲ ಚರ್ಚೆ ಮಾಡಿ ನನಗೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕರ್ನಾಟಕ ರಾಜ್ಯದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿ ಈ ಜವಾಬ್ದಾರಿಯನ್ನು ಕೊಟ್ಟು ಒಂದು ದಿನ ರಾತ್ರಿ ಆವತ್ತು ಮಲಗಿದ ಈ ಉತ್ತ ನಿನ್ನೆ ರಾತ್ರಿ ಮೂರು ಗಂಟೆಗೆ ಮಲಗಿದ್ ನಾನು ಹನ್ನೊಂದು ಗಂಟೆ ಮೇಲೆ ಟ್ರಾಫಿಕ್ ಕಡಿಮೆ ಆಗ್ತದೆ ಅಂತ ಹೇಳಿ ಸಿಟಿ ರೌಂಡ್ ಮಾಡಿ ಏನು ನೀವೆಲ್ಲ ಗುಂಡಿಗಳನ್ನ ಬಗ್ಗೆ ಟೀಕೆ ಮಾಡ್ತಾ ಇದ್ರಿ ಮಾಧ್ಯಮದವ್ರು ಮಾಡ್ತಾ ಇದ್ರಿ ವಿರೋಧ ಪಾರ್ಟಿ ಮಾಡ್ತಾ ಇದ್ರು ನನಗೆ ಬರ್ತಾ ಇತ್ತು ಮುಚ್ಚುವಂತ ಕೆಲಸನ ಮಾಡ್ಕೊಂಡು ಈ ರೀತಿ ಸಂಘಟನೆ ಮಾಡಿಕೊಂಡು ಜನರ ಸೇವೆ ಮಾಡ್ಕೊಂಡು ನಾನು ಬಂದ ಈಗ ತಿಹಾರ್ ಜೈಲ್ ಹೋದೆ ತಿಹರ್ ಜೈಲಿಂದ ಬಿಡುಗಡೆ ಆದ ಬಿಡುಗಡೆ ಆದ್ಮೇಲೆ ಈ ಜವಾಬ್ದಾರಿಯನ್ನು ಕೊಟ್ಟು ದ್ಯಾ ಜೈಲ್ ಗಳಿಸಿದ್ರಲ್ಲ ಆ ಇಡಿ ಕೇಸು ಏನಾಯ್ತು ಅಂತ ಯಾರು ಮಾತಾಡ್ತಾಳಿಯ ಜೈಲ್ ಗಳಿಸ ಇಡಿ ಕೇಸು ನನ್ನ ಅರೆಸ್ಟ್ ಇದು ಶಿವಕುಮಾರ್ ಮಾಡಿದ್ರು ತಪ್ಪು ಅಂತ ಹೇಳಿ ಕೇಸನ್ನು ಡಿಸ್ಮಿಸ್ ಮಾಡ ಜೈಲ್ ಅನುಭವಿಸೋನ್ಗೆ ಆ ನೋವು ಗೊತ್ತು ಒಂದು ಕುಚ್ಚಿನೂ ಇಲ್ಲ ನನಗೆ ಜೈಲಲ್ಲಿ ಹತ್ತಡಿ ಅತ್ತಡಿ ಬಾತ್ರೂಮ್ ಅಲ್ಲಿ ಬಾತ್ರೂಮ್ ಒಳಗಡೆ ಇಟ್ಕೊಂಡು ನೆಲ್ಲ ಮೇಲೆ ಮಲಿಕೊಂಡು ಅಲ್ಲಿ ಕೊಟ್ಟಂತ ಊಟನ ಸೇವೆ ಮಾಡಿಕೊಂಡು ಯಾವ ರೀತಿ ನನ್ನ ಆಲೋಚನೆ ಇತ್ತು ಯಾವ ರೀತಿ ನನ್ನ ಚಿಂತನೆ ಇತ್ತು ಅಂತ ಹೇಳಿ ಅನುಭವಿಸೋ ಮಾತ್ರ ಕೊಟ್ಟು ನಾನು ಈಗ ವಿಚಾರ ಮಾತಾಡೋದಿಲ್ಲ ಯಾವ್ದಾರ ಸಂದರ್ಭಕ್ಕೆ ತಾಕ್ಬೇಕು ಹೋಗುವಂತ ಸಂದರ್ಭ ಬಂದ ಇವತ್ತು ನಾನು ನಿಜ ಬಿಜೆಪಿಯವರ ಏನ ಮಾತಾಡೋ ಸಂದರ್ಭದಲ್ಲಿ ನಿನ್ನ ಹಿಸ್ಟ್ರಿ ಗೊತ್ತಿದ್ಯಪ್ಪ ನಿನ್ನ ಬಂದಿದ್ದೀಯ ಅಂತ ಹೇಳಿ ನಾನು ಪರಮೇಶ್ವರ್ ಇವತ್ತು ನೋಡಿ ಅವ್ರ ಭಕ್ತರ ಕುತ್ಕೊಂಡು ಅವ್ರನ್ನ ಹೇಳ್ಕೊಂಡು ಅವ್ರ ಗಡಲಿ ಬಿಡದೆ ಅಂತ ನಾನು ಹೇಳಿದೆ ಹೇಳ್ಬಿಟ್ಟು ಅವ್ರಿಗೆ ಅಶೋಕ್ ಒಂದು ಮಾತನ್ನ ಹೇಳಿದೆ ಎರಡು ಲೈನ್ ಹೇಳಿದೆ ನಾನು ಭೂಮಿಗೆ ಪ್ರಾರ್ಥನೆ ರೀತಿ ಮಾಡ್ತೀರಿ ಅಂತ ಹೇಳಿ ನಾನು ನನ್ನ ಕೇಳಿದೆ ಅಧ್ಯಾಯ ಮಾಡಿದಂತ ವಿಚಾರನ ನಾನು ಕೇಳಿದೆ ಕಟ್ ಮಾಡಿ ಎಲ್ಲ ಮಾಡಿ ನ್ಯಾಷನಲ್ ಇಂಟರ್ ನ್ಯಾಷನಲ್ ನಾನು ಬಿಹಾರ ಕೇಳ್ಸ್ ನನ್ನ ಸೀನಿಯರ್ ಲೀಡರ್ಸ್ ನನ್ನ ಪಾರ್ಟಿ ಲೀಡರ್ಸ್ ಬಹಳ ಸಂತೋಷ ಬಹಳ ದೊಡ್ಡ ದೊಡ್ಡ ಅಡ್ವೈಸರ್ ಎಲ್ಲ ಮಾಡಿದ್ದಾರೆ ಐ ಆಮ್ ನಾಟ್ ಬಿಗರ್ ದನ್ ಎನಿ ಬಹಳ ಚಿಕ್ಕವನೇ ದೊಡ್ಡವರಿಲ್ಲ ಯಾವ ರೀತಿ ಉತ್ತರ ಕೊಡಬೇಕು ಮೀಡಿಯಾ ಮಾತಾಡ್ತೇವೆ ಯಾರು ಮೀಡಿಯಾ ಮಾತಾಡೋ ಅವಶ್ಯಕತೆ ಇಲ್ಲ ಕಾಂಗ್ರೆಸ್ ಆಫೀಸ್ ಬಂದು ಮೀಟಿಂಗ್ ಕರೆಯಲಿ ಹೇಳೋಣ ಚರ್ಚೆ ಮಾಡೋಣ ಮೀಡಿಯಾಿಂದ ನಿಮ್ಗೆ ಬೆನಿಫಿಟ್ ಆಗುದಿಲ್ಲ ನಿಮ್ ಸಮಾಧಾನ ಆಗ್ಬೋದಷ್ಟೇ ಕೆಲವರೆಲ್ಲ ಸಲಹೆಗಳು ನಾನು ಖಂಡಿತ ನಿಮ್ಮ ಸಲಹೆಗಳನ್ನ ಒಳ್ಳೆ ಸಲಹೆ ನಾನು ಯಾರಿಗೇನು ದೊಡ್ಡೋದನ್ನ ಐ ಡೋಂಟ್ ವಾಂಟ್ ಟು ಮೈ ಲೈಫ್ ಇಸ್ ಇಸ್ಟ್ರೆಂಟ್ ಟು ಎವ್ರಿ ಒನ್ ಎಲ್ಲರೂ ಕಷ್ಟ ಕಾಲದಲ್ಲೂ ಕೂಡ ಸ್ಟುಡ್ ಬೈ ದೇ ಸ್ಟಿಲ್ ಐ ಸ್ಟ್ಯಾಂಡ್ ಬೈ ದೇ ವಾಟ್ ಎವರ್ ದಿ ಪೊಸಿಷನ್ ಇಸ್ ವಾಟ್ ಎವರ್ ಐ ಬಿ ವಾಟ್ ಎವರ್ ಐ ಮೇ ನಾಟ್ ಬಿ ವಾಟ್ ಎವರ್ ಐ ಬಿಕಮ್ ವಾಟ್ ಎವರ್ ನಾಟ್ ಬಿಕಮ್ ದಟ್ ಇಸ್ ನಾಟ್ ಇಂಪಾರ್ಟೆಂಟ್ ಐ ಕಾಂಗ್ರೆಸ್ ಎಲ್ಲರಿಗೂ ಕೂಡ ಯಾರು ಮನಸ್ಸು ನೈಸ್ ನೋಯಿಸ್ಲಿಕ್ಕೆ ನನಗೆ ಇಷ್ಟ ಇಲ್ಲ ನನ್ನ ಜೀವನ ನಿಮ್ಮ ನಿಮ್ಮಗಳ ಬದುಕಿಗೆ ಒಂದು ಅಡಿಪಾಯ ಆಗಬೇಕು ಒಂದು ಮೆಡ್ಲಾಂಗ್ಬೇಕು ಹೊರತು ನಿಮ್ಮ ಭಾವನೆಗೂ ಕೂಡ ಯಾರ ಭಾವನೆಗೂ ಕೂಡ ನಾನು ಉಂಟು ಮಾಡಲಿಕ್ಕೆ ನನಗೆ ಇಷ್ಟ ಸೊ ಯು ವಾಂಟ್ ಅಪಾಜಿ ಎಸ್ ದಿ ಕಾಂಗ್ರೆಸ್ ಎಲ್ಲ ಕಾಂಗ್ರೆಸ್ ದಿ ಕಾಂಗ್ರೆಸ್ ಆರ್ ಪೀಪಲ್ ಆಫ್ ಎನಿ ಫ್ರೆಂಡ್ಸ್ ಪೊಲಿಟಿಕಲ್ ಪಾರ್ಟಿ ಫ್ರೆಂಡ್ಸ್ ಆಫ್ ಇಂಡಿಯಾ ದೇ ದೇ ಮೇ ಮೇ ಬಿ ಹರ್ಡ್ ಲವ್ ಐ ದ ಇಫ್ ಯು ಈ ದೇಶದ ಐಕ್ಯತೆ ಈ ದೇಶದ ಸಮಗ್ರತೆ ಈ ದೇಶದ ಶಾಂತಿಗೆ ಒಂದು ಪಕ್ಷದ ಇತಿಹಾಸದಲ್ಲಿ ನಾನು ಕೆಲಸ ಮಾಡಿಕೊಂಡು ಗಾಂಧಿ ಕುಟುಂಬ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ನಾಯಕತ್ವದಲ್ಲಿ ರಾಜಕಾರಣ ಮಾಡ್ಕೊಂಡಿರ್ತಾ ಇದ್ದೀನಿ ಯಾರು ಎದುರ್ಕೊಂಡೆ ಯಾವುದಕ್ಕೋ ಎದುರಿಸ್ಬಿಟ್ರು ಯಾವ ಇದಕ್ಕೆ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಸತ್ತೂರ್ ಘಟನೆ ನೆನಪಿರ್ಬೇಕು ಬೇರೆ ಬೇರೆ ಘಟನೆಗಳೆಲ್ಲ ನೆನಪಿರಬೇಕು ಅಸೆಂಬ್ಲಿ ನಡೆದಂತ ಘಟನೆಗಳೆಲ್ಲ ನಿಲ್ಪಿರ್ಬೇಕು ಕರ್ಕೊಂಡು ಹೋದಾಗ ಆಪರೇಷನ್ ಲೋಟಸ್ ನಡೆದಾಗ ಎಷ್ಟು ಜನ ಯಾವ ಪಾರ್ಟಿಯಿಂದ ಶಿಫ್ಟ್ ಆದ್ರು ಯಾರು ಇಲ್ಲಿಂದ ಬಂದ್ರು ಯಾರು ಯಾವ ಮೂಲದಿಂದ ನಮ್ಮ ಪಾರ್ಟಿಯಲ್ಲಿ ಇದ್ದಾರೆ ಬೇರೆ ಪಾರ್ಟಿಗಳಿದ್ದಾರೆ ಯಾವ್ದಾರು ಸಂದರ್ಭ ಬಂದಾಗ ನಾವೆಲ್ಲ ಚರ್ಚೆ ಮೊನ್ನೆ ವಿಧಾನಸಭಾ ಮಾಡಿಂಗ್ ರೆಫರೆನ್ಸ್ ಅಲ್ಲಿ ಒಂದು ಇಸ್ಟ್ರಿ ಇಟ್ ಇಸ್ ನಾಟ್ ನನ್ನ ಒಂದು ಪಕ್ಷದ ಒಬ್ಬ ಅಧ್ಯಕ್ಷನಾಗಿತ್ಕೊಂಡು ಒಬ್ಬ ರಾಜಕಾರಣದ ಒಬ್ಬ ನಾನು ಒಬ್ಬ ಪ್ರಾರಂಭದಲ್ಲಿ ವಿದ್ಯಾರ್ಥಿ ನಾಯಕನಾಗಿ ಕಳ್ಕೊಂಡು ಬಂದಂತವ್ರು ಈಗ ನಾನು ವಿದ್ಯಾರ್ಥಿ ನಾಯಕ ಇದ್ದಾಗ ಕಮ್ಯುನಿಸ್ಟ್ ಅವರು ನಿಂತ್ಕೊತಿದ್ರು ಎ ಬಿ ವಿಪಿ ಅವರ ಬಾಬಾ ಇವ್ರೇ ವಯಸ್ಟ್ ಅಂತ ಮಾಡ್ಕೊಂಡು ನಾನು ಕೊಡ್ತಾ ಇದ್ರು ಹುಡುಗರುಗಳು ಯಾವ ರೀತಿ ಟ್ರೈನಿಂಗ್ ಕೊಡ್ಬೇಕು ಬಿಲ್ಡಪ್ ಮಾಡಬೇಕು ಅಂತ ಹೇಳಿ ನಾನು ತಯಾರಾಗಿದೆ ಕಾಂಗ್ರೆಸ್ ಪಾರ್ಟಿ ನನಗೆ ಟಿಕೆಟ್ ಕೊಡದೇ ಅಂತ ಸಂದರ್ಭದಲ್ಲಿ ಇಂಟರ್ನಲ್ ಪಾಲಿಟಿಕ್ಸ್ ಅಲ್ಲಿ ಅವತ್ತು ಕೂಡ ಇಂದಿರಾ ಗಾಂಧಿ ರಾಜೀವ್ ಗಾಂಧಿ ಓಟ್ ಹಾಕೊಂಡು ಎಲೆಕ್ಷನ್ ಗೆದ್ಕೊಂಡು ಬಂದೆ ಮೂರ್ ತಿಂಗಳು ಹೊರಗಡೆ ಐತೆ ನಾಲ್ಕನೇ ತಿಂಗಳಲ್ಲಿ ಮನೆ ಬಾಗಿಲು ಬೇಕಾದಷ್ಟು ನಾವು ಬಂದ್ರು ಕೂಡ ಐ ಸ್ಟುಡ್ ಕಾಂಗ್ರೆಸ್ ನಿಂತ್ಕೊಂಡು ರಾಜಕಾರಣ ಮಾಡ್ ಕಮಿಟೆಡ್ ಮೆಟಲ್ ಅಲ್ಲಿ ಹೊರಗಡೆ ಏನು ಹೇಳಿದ್ದೀನಿ ಕಾಂಗ್ರೆಸ್ ಮ್ಯಾನ್ ಅಂತ ಹೇಳಿದೀನಿ ಕಾಂಗ್ರೆಸ್ ಮ್ಯಾನ್ ಅಂತ ಹೇಳಿದೀನಿ ಐ ಸ್ಟ್ಯಾಂಡ್ ಬೈ ಇಟ್ ನನ್ನ ಲಾಯಲ್ಟಿ ನನ್ನ ಗಾಂಧಿ ಕುಟುಂಬಕ್ಕೆ ಕೊಟ್ಟಂತ ಒಂದು ಶಕ್ತಿ ಸೊ ಅದನ್ನ ಯಾರು ಕ್ವಶನ್ ಮಾಡ್ತೀನಿ ಅಂತಂದ್ರೆ ಪಾಪ ಅವರೆಲ್ಲ ಮೂರ್ಖರು ಅದರಿಂದ ಅಸೆಂಬ್ಲಿ ಪಾಸಿಂಗ್ ರೆಫರೆನ್ಸ್ ಅಲ್ಲಿ ಕೂಡ ನಾವೆಲ್ಲ ಕೂಡ ಮಾತಾಡ್ಕೊಂಡು ಬರ್ತೀವಿ ಸೊ ಮುಂದಕ್ಕೆ ಬರ್ತೀವಿ ನಾನು ಹೇಳ್ಬೋದು ಕಮ್ಯುನಿಸ್ಟ್ ವಿಚಾರ ಮಾತಾಡಕ್ ಶಕ್ತಿ ಇದೆ ಒಂದು ಒಂದೇ ಮಾತರ ಬಗ್ಗೆ ಮಾತಾಡ್ತೀನಿ ಯದಾ ಯದಾ ಧರ್ಮಸ್ಯ ಅದನ್ನು ಮಾತಾಡ್ತೀನಿ ಭಗವದ್ಗೀತೆ ಚಾಣಕ್ಯ ರೀತಿಯನ್ನು ಮಾತಾಡ್ತೀನಿ ಚಾಣಕ್ಯ ಯೂನಿವರ್ಸಿಟಿ ಮಾಡಿದಾರೆ

ಮುಸ್ಲಿಮ್ಸ್ ಬಗ್ಗೆ ನನಗೆ ಧಾರ್ಮಿಕವಾದ ಅವರ ಒಂದು ಭಾವನೆ ಬಗ್ಗೆ ನಂಬಿಕೆ ಇದೆ ಜೈನ್ ಫಿಲಾಸಫಿ ಬಗ್ಗೆ ನನಗೆ ನಂಬಿಕೆ ಇದೆ ಅವರ ನಂಬಿಕೆ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮನೂರಾದರೂ ದೈವ ಒಂದೇ ಪೂಜೆ ಯಾವ್ದಾದರೂ ಭಕ್ತಿ ಒಂದೇ ಕರ್ಮ ಅಲ್ವಾದರೂ ನಿಷ್ಠೆ ಒಂದೇ ದೇವನಪ್ಪ ನಾಮ ಅಲ್ವ ನಂಬಿರು ಸೂರ್ಯನೂ ಒಂದೇ ಚಂದ್ರನೂ ಒಂದೇ ಸೂರಿಂಗೂ ಜಾತಿ ಇಲ್ಲ ಚಂದ್ರಂಗೂ ಜಾತಿ ಇಲ್ಲ ನೀರಿಗೂ ಜಾತಿ ಇಲ್ಲ ಬೆಳಕುಗೂ ಜಾತಿ ಇಲ್ಲ ಇದು ಎಲ್ಲಾ ಧರ್ಮದಲ್ಲೂ ಕೂಡ ಇವತ್ತಿದೆ ಮೊಹಮ್ಮದ್ ಪೈಗರ್ ಅವರ ಫಿಲಾಸಫಿ ಬಗ್ಗೆ ಅವರ ತತ್ವನಿಧಿ ಬಗ್ಗೆ ಅವರ ದಿವ್ಯಮಾಣಿ ಬಗ್ಗೆ ಬುದ್ಧ ಬಸವಣ್ಣನ ಬಗ್ಗೆ ತತ್ವದ ಬಗ್ಗೆ ಕೂಡ ಎಲ್ಲ ನಾನು ಮರ ಎಲ್ಲ ಬೇಕಾದ್ರೆ ನೂರಾರು ಸ್ಲೋಪಿಗಳನ್ನ ಎಲ್ಲಾ ಶ್ಲೋಕಗಳನ್ನ ವಿತ್ ಇನ್ ಫ್ರಾಕ್ಷನ್ ಆಫ್ ಅಷ್ಟು ಅಧ್ಯಯನ ಮಾಡಿ ಆದ್ರಿಂದ ನಾನು ತಮ್ಮ ಮುಖಾಂತರ ಎಲ್ಲರೂ ಕೇಳ್ಕೊಳ್ಳೋದಷ್ಟೇ ಯಾರು ಕೂಡ ರಾಜಕಾರಣ ಮಾಡಿ ಕೆಸಾಟ ಮಾಡಿ ನೀವು ಏನಾರು ಇದರಲ್ಲಿ ರಾಜಕಾರಣ ಮಾಡ್ಬೋದು ಐನು ಟೂ ಕಟ್ಟು ಪೇಸ್ಟ್ ಮಾಡಿ ಎಲ್ಲೆಲ್ಲಿ ಏನೇನು ಮೆಸೇಜ್ ಕಳಿಸ್ಬೇಕು ಅಂತ ಹೇಳಿ ಕಳಿಸಿದ್ರೆ ಇಟ್ ಇಸ್ ಯುವರ್ ಡ್ಯೂಟಿ ಬೆಸ್ಟ್ ಡ್ಯೂಟ್ ಹೇಳ್ತಾನೆ ಓ ಗಾಡ್ ಗಿವ್ ಮಿ ಸ್ಟ್ರೆಂತ್ ಬಿ ಪ್ರೊಟೆಕ್ಟ್ ಫ್ರಮ್ ಮೈ ಫ್ರೆಂಡ್ಸ್ ಸೊ ದಟ್ ಐ ಕ್ಯಾನ್ ಟೇಕ್ ಕೇರ್ ಆಫ್ ಮೈ ಎನ್ಮಿಸ್ ಇದರಲ್ಲಿ ನಂಬಿಕೆ ಅದಕ್ಕೆ ನಾನು ನನ್ನ ಡ್ಯೂಟಿ ನಾನು ಮಾಡ್ತಾ ಇರ್ತೀನಿ ಮಾಧ್ಯಮದವ್ರಿಗೆಲ್ಲ ಬೆಳೆಸಿದ್ರಿ ನೀವು ಟೀಕೆ ಮಾಡಿದಾಗ ಐ ವೆಲ್ಕಮ್ ಯು ನನ್ನ ರಿಪೇರ್ ಮಾಡಿದ್ರಿ ನೀವು ಮಾರ್ಗದರ್ಶನ ಕೊಟ್ಟಿದ್ರಿ ನೀವು ಟೀಕೆ ಮಾಡಿದ್ರು ನೀವು ಯಾರು ಹೇಳಿದ ಪಾಪ ಆಗ್ತೀರಿ ನೀವು ಸುಮ್ಮನೆ ಕೆಲವು ಸಂದರ್ಭದಲ್ಲಿ ಹಾಕ್ಬೋದು ಬಟ್ ಐ ಸ್ಟಿಲ್ ಫೀಲ್ ದಟ್ ಯು ಆರ್ ಮೈ ಫ್ರೆಂಡ್ಸ್ ಯು ಆರ್ ಮೈ ವೆಲ್ ವಿಶಸ್ ಯು ಗೈಡ್ ಮಿ ನಮ್ಮ ತಪ್ಪುಗಳಿದ್ರು ಕೂಡ ಬೇಕಾದಷ್ಟು ತಿಂದಂತ ಕೆಲಸ ಕೂಡ ನೀವು ಮಾಡಿದಿರಿ ಅದರಿಂದ ಇದನ್ನು ನಾನು ಇಲ್ಲಿಗೆ ತೇಳಿ ಹೇಳುವಂತ ಕೆಲಸ ಮಾಡ್ತೀನಿ ಮುಂದಕ್ಕೆ ನನಗೆ ಇಷ್ಟಾಪಾರ್ಗೆ ಜಿಲ್ಲಾ ಮಟ್ಟದ ಕಮ್ಯೂನಿಟಿ ಇದ್ರೆ ಆಮೇಲೆ ತಿರ್ಗಾ ವಿಚಾರ ಮಾಡ್ತೀನಿ ಸಂಪಸ್ತಂತ ವಿಚಾರ ಸರ್ ರಾಹುಲ್ ಗಾಂಧೀರವರು ಬಿಆರ್ ದಲ್ಲಿ ಏನಾದರೂ ಕೇಳಿದ್ರು ಸರ್ ಈ ವಿಚಾರವಾಗಿ ರಾಹುಲ್ ಗಾಂಧಿ ಸರ್ ರಾಹುಲ್ ಗಾಂಧೀರವರು ಕೇಳಿದ್ರು ಸರ್ ಅದು ನನಗೆ ಯಾರು ಕೇಳಲಿಲ್ಲ ನನಗೆ ಯಾರು ಮಾತಾಡಲಿಲ್ಲ ಎಲ್ಲರೂ ಕೂಡ ನನ್ನ ಬಗ್ಗೆ ನಂಬಿಕೆ ಇದೆ ಹುಟ್ಟಿದೀನಿ ಎಲ್ಲಿ ಸಾಯ್ತೀನಿ ಅಂತ ಎಲ್ಲ ಸಹಾಯದಿಂದ ನಾನು ಯಾರು ಮಾತಾಡಲಿಲ್ಲ

ಅವ್ರಲ್ಲ ಬೇಟ್ ಮಾಡ್ತಾರೆ ಯಾರು ಅವ್ರಲ್ಲ ಬೇಟ್ ಮಾಡ್ತಾರೆ ತೆನ್ ಸ್ಟೋರ್ ಬಿಕೆ ಪ್ರಸಾದ್ ಮಾತು ಕೇಳಿದ್ರು ಅಂತ ಸರ್ ಛೇಮೆ ಕೇಳಬೇಕು ಕೆಪಿ ಅಧ್ಯಕ್ಷನಾಗಿ ಮಾತಾಡೋದು ಏನು ಕೇಳೋ ಬಿಡಿ ನಿಮ್ಮ ಗೇರಣಾ ಆಗು ಕೇಳಿ ಸರ್ ವಿಚಾರ ರಾವರಾಂದಿ ಮತ್ತೆ ಎಸಿ ಬೆರಿಸ್ಕೊಂಡು ಬರ್ತಾರೆ ಅಂತ ಸಿದ್ಧಾಂತಗಳು ನೀವು ಎಕ್ಟೇರ್ ಮಾಡುವಾಗ ಎಡವು ಸರ್ ಎಡವಿ ಅಂತ ಚರ್ಚೆ ಆಯ್ತು ಸರ್ ಯಾರು ಸರ್ ಯಾರು ಎಲ್ಲ ವಿಚಾರ ತಿಳ ತಿಳ್ಕೊಳ್ಳೇಬೇಕಲ್ಲ ಒಂದು ಪಾರ್ಟಿಗ ನೀವು ನೀವು ಯಾವುದೋ ಒಂದು ಟಿವಿ ಕೆಲಸ ಮಾಡ್ತಾ ಇದ್ ಟಿವಿ ಐಡಿಯಾಲಜಿ ಬೇರೆ ಇದೆ ಡಿ ಟಿವಿ ಐಡಿಯಾಲಜಿ ಬೇರೆ ಇದೆ ಇನ್ನೊಂದು ಬಿಜೆಪಿ ಜನ್ಯ ಅಂತ ಎಸ್ ಎನ್ ಕೃಷ್ಣ ಎಸ್ ಎನ್ ಕೃಷ್ಣ ಅಂತ ಒಬ್ರು ಲೀಡರ್ ಸೆಂಟ್ರಲ್ ಇಷ್ಟು ಹೋಗಿ ಸೋನಿಯಾ ಗಾಂಧಿ ಗವರ್ಮೆಂಟ್ ಇಡ್ಬಿಟ್ಟು ಪಾಂಚಜನ್ಯ ಆರ್ ಎಸ್ ಎಸ್ ಅಂತ ಸೋನಿಯಾ ನಿಮ್ದು ಕೇಳಿದ್ರು